ಮಗನ, ನಾ ಹೇಳಿದ್ದೀನಲ್ಲ, ಅದೆಲ್ಲ ಗೊತ್ತೈತಲ್ಲ ನಿಂಗೆ? ಅತ್ತಿ, ನನಗೆ ಯಾಕೆ ಹಂಗೆ ಹಾಕಿರಿ? ನಂಗೆ ಕೆಲಸ ಮಾಡಿ ಭಾಳ ಬ್ಯಾಸರ ಆಗೈತಿ. ನಮ್ಮ ಮಕ್ಕೋತೇನಿ. ನಮ್ಮವ್ವ ಹೆಂಗದಾಳ ಏನೋ, ನನಗರ ಅಳು ಬರಕತ್ತೈತಿ. ನಮ್ಮವ್ವನ್ ನೋಡ್ಬೇಕನ್ಸಕತ್ತೈತಿ. ನೀವು ಯಾರು ನಮ್ಮವ್ವನಂತ ಕಳ್ಸಕತ್ತಿಲ್ಲ. ಒಂದ್ಸಲ ನಮ್ಮವ್ವನ್ ನೋಡ್ ಬರ್ತೀನಿ, ಕಳಿಸ್ರಿ. ನಮ್ಮವ್ವನ್ ನೋಡೋ ಹಂಗಾಗೈತಿ ನನಗತ್ತಿ. ನೋಡು, ನಾನು ನಿಮ್ಮ ಅವ್ವಗ ಫೋನ್ ಹಚ್ಚಿದ್ನಿ ಈಗ ನಿಮ್ಮ ಅಪ್ಪಗ, ನಿಮ್ಮವ್ವ ಆರಾಮದಾಳಂತ. ಏನು ಚಿಂತೆ ಮಾಡಬೇಡಿ, ಬೆಳಿಗ್ಗೆ ಎದ್ದು ಎಲ್ಲಾರು ಕುಡಿ ಹೋಗೋಣ್ರಿ. ಏನ ನೀನು ಇವತ್ತ ಇಲ್ಲೇ ಮಲ್ಕೋ, ನಿಮ್ಮ ಅಪ್ಪನ ರೂಮ್ ಇದೆ ಏನ, ಇಲ್ಲೇ ಮಕ್ಕೋಬೇಕು. ನಿಮ್ಮಪ್ಪ ಮೊದಲು ನಿಮ್ಮವ್ವ ಇಲ್ಲೇ ಮಲ್ಕೋತಿದ್ರು ಗೊತ್ತೈತೇನ? ಮೊದಲ ಇಲ್ಲೇ ಇದ್ರಲ್ಲ ಅವರು, ಅವ್ರದ್ದು ಇದ ರೂಮ್ ಇತ್ತ, ಇದ ಕೊನ್ಯಾಗ ಮಲ್ಕೋತಿದ್ರು ಅವರು. ಹಾಂ, ನೀನು ಇದ ಕೊನ್ಯಾಗನ ಮಲ್ಕೋ. ಮತ್ತು ನಮಗ ಬೇರೆ ಕ್ವಾನಿ ಇಲ್ವಾ, ರಾಜುನು ಇಲ್ಲೇ ಮಲಗಿಸ್ತಿದ್ವ, ಅದಕ್ಕೆ ಈಗ ರಾಜುನು ಇಲ್ಲೇ ಮಕ್ಕೋತಾನ.
ಯಮ್ಮ, ನಾ ಅಲ್ಲಿ ಮುಕ್ಕೊಲ್ಬೆ, ನಿನ್ನ ಕೊನೆ ಮುಕ್ಕೋತೇನಿ. ನಾ ಈಕೆ ಹತ್ರ ಮಕ್ಕೊಳಲ್ಲ, ಈಕಿ ಒಂಥರ ಗಬ್ಬು ನಾರ್ತಾಳ. ನಾ ಇಲ್ಲಿ ಮಕ್ಕೋಂಗಿಲ್ಲ ಬೇ, ನಾನಂತೂ ನಿನ್ನಂತೇಳಿ ಮಲ್ಕೋತೀನಿ.
ಯಪ್ಪ ಮಗನ, ನಿಂಗೆ ಹೇಳಿಲ್ಲ ನಾನು ನಿನಗೆ ಮತ್ತು ಇಲ್ಲೇ ಮಲ್ಕೋ, ನಿಂಗೆ ಏನೇನು ಹೇಳಿನಲ್ಲ ಅದನ್ನೆಲ್ಲ ಮಾಡು. ಹ್ಞೂ, ಅದೆಲ್ಲ ಮಾಡಾದ್ಮೇಲೆ ನಿಂಗೆ ನಾನು ಏನಂದ್ರೆ 500 ರೂಪಾಯಿ ಕೊಡ್ತೀನಿ.
500 ರೂಪಾಯಿ ಕೊಡ್ತೀಯ ಬೇ? ಆತಾತು.
ಏ ಶಾಂತಿ, ಬಾಗಿಲು ಹಾಕಿಲ್ಲ ಅಲ್ರಿ? ಬಾಗಿಲು ಸೌಂಡ್ ಆಗತೈತಿ, ಯಾರು ಬಂದ್ರಂತ ಅನ್ಸಾಕತ್ತೈತಿ. ಯಾರಿಲ್ಲ ಅತ್ತಿ, ನಾನೇ ಬಂದೇನಿ. ಸಣ್ಣವ ಸಣ್ಣವ ಸಣ್ಣವ, ನೀನ್ ಯಾಕೆ ಬಂದಿಲ್ಲಿ ನಮ್ಮನಿಗೆ? ಯಾಕ್ರಿ ನಿಮ್ಮ ಮನೆಗೆ ಬಂದದ್ದು ದೊಡ್ಡ ತಪ್ಪಾಗಿತ್ತನ? ಏಯ್ ಭಾಳ ಮಾತಾಡಬೇಡ, ಸಣ್ಣಕ್ಕೆದಿ ಸಣ್ಣಕ್ಕೆಗೆ ಇರು. ಏನು ದೊಡ್ಡ ಏನು ಮಹಾರಾಣಿಗತೆ ಕೊಳ್ತುಂಬ ನಕ್ಲೆಸ್ ಹಾಕೊಂಬಂದ್ರೆ ನೀ ಏನು ದೊಡ್ಡ ಮನುಷ್ಯರಲ್ಲ. ನಿನ್ನ ಗಂಡ ಏನು ದೊಡ್ಡ ಕೋಟ್ಯಾಧೀಶ್ವರ ಅದಾನಂದ್ರೆ ನೀನು ಅಲ್ಲೇ ಇಟ್ಕೋ, ಅದನ್ನ ಬಂದು ಇಲ್ಲಿ ತೋರ್ಸಕ್ ಹೋಗ್ಬೇಡ. ಏನ ನಿಮ್ಮ ಅಪ್ಪ ಸತ್ತಾಗಿಂದ ಗಂಡ ಮನೆಗೆ ಹೋಗಿಲ್ಲ ಅಂತ ನೀರು ಅನಿಸ್ಕೊಳಕ ಹೋಗಿಲ್ಲ, ಇಲ್ಲೇ ಅದಿ. ನನ್ನ ಗಂಡ ನಿನ್ನ ಗಂಡನ ಗತೆ ಅಲ್ಲ ಬಿಟ್ಟು ಓಡ್ ಹೋಗಾಕ. ಏನು ನನ್ನ ಗಂಡ ರಾಜ ಅದಾನ. ಅಯ್ಯಯ್ಯೋ, ಏನೋ ನಿನ್ನ ಗಂಡ ಮುದುಕದಾನಂತಲ್ಲ, ಮುದುಕ ಮುದುಲಟ್ಟಿ ಅದಾನಂತ, ಮುದುಲಟ್ಟಿ. ನನ್ನ ಗಂಡ ಮುದುಕರ ಇರ್ಲಿ ಮುದುಲಟ್ಟ್ಯಾರ ಇರ್ಲಿ, ನನ್ನ ಜೊತೆ ನಿಯತ್ತಾಗಿ ಬಾಳೆ ಮಾಡಕತ್ತಾನ. ದೊಡ್ಡ ಕೋಟ್ಯಾಧೀಶ್ವರ ಅದಾನ, ದೊಡ್ಡ ಶ್ರೀಮಂತನ ಅದಾನ, ಕೈಯಾಗ ಕಾಲಾಗ ಆಳುಗಳು, 10 ಕಾರುಗಳು, 10 ಬಂಗ್ಲೆ ಎಲ್ಲ ಅದಾನ ನನ್ನ ಗಂಡಂದು. ನಿಂದೇನೈತಿ? ಕಟ್ಕೊಂಡ್ ಗಂಡ ಒಂದು ಕೈಯಾಗ ಜುಟ್ಟನ್ ಕೊಟ್ಟು ಓಡ್ ಹೋದಲ್ಲ. ಹಾಂ, ನೀನು ಮಾಡಿದ ಪಾಪ ನಿಮ್ಮವ್ವ ಮಾಡಿದ ಪಾಪ ಎಲ್ಲಿ ಹೊಕ್ಕೈತಿ? ನನ್ನ ಗಂಡನ ಬಗ್ಗೆ ಮಾತಾಡಕ್ ಬರ್ತೀನ? ನನ್ನ ಗಂಡ ದುಬೈಗೆ ಹೋಗ್ಯಾನ, ಹೇಳಿ ನಮ್ಮ ಅವ್ವಾಗ ಹೇಳಿ, ನಮ್ಮ ಅಕ್ಕಗೆ ಹೇಳಿ, ನಮ್ಮ ಅಣ್ಣ ಹೇಳಿ ನಾನು ಬಿಟ್ಟು ಹೋಗಿದಾನ. ಹಂಗದು ಹೋಗಿಲ್ಲ ನೋಡಂತೆ ಕೆಲಸ ಏನಿಲ್ಲ ಅಂದ್ರೂ 5 ಲಕ್ಷ ರೂಪಾಯಿ ನನ್ನ ಅಕೌಂಟಿಗೆ ಹಾಕಿ ಹೋಗಿದಾನ. ನಾನು ಬರೋವರೆಗೂ ಬೇಕಂತೇಳಿ, ಹಂಗೂ ಏನಾರ ಇದ್ರೆ ಫೋನ್ ಹಚ್ಚು ನಾನು ಹಾಕ್ತೀನಿ ಅಂತ ಹೇಳಿದ ನನ್ನ ಗಂಡ. ನನಗೇನು ಕಮ್ಮಿ ಆಗೈತೆ ಅಂತೇಳಿ ನನ್ನ ಗಂಡ ಬಿಟ್ಟು ಹೋಗ್ಯಾನ ಅನ್ಕೊಂಡು, ಹಾಂ, ಏ ನಿನ್ನ ಗಂಡನ ಮತ್ತೆ ಓಡಿಗ್ಯಾನ ಅನ್ಕೊಂಡು, ನಿಂದ ಬಾಳೆ ಹರಿದು ಹರ್ಲಾಪಾಟ ಆಗೈತಿ. ಮಗ ಮುದುಕಾಗಿ ಮದುವೆ ವಯಸ್ಸಿಗೆ ಬಂದ್ರು ಗಂಡ ಎಲ್ಲಿದಾನಂತ ಪತ್ತೆ ಇಲ್ಲ. ಈಗ ಈಗ ಹೇಳಕ್ ಬಂದೇನ? ಗಂಡನ ಮನೆ ನಿತ್ತ ಬಾಳೆ ಮಾಡೋದು ಗೊತ್ತಾಗ್ಲಿಲ್ಲ, ಇಲ್ಲಿ ಬಂದು ಇಲ್ಲದ್ದು ಮಾಡ್ತಿ. ಹಾಂ, ಅದು ಬಿಟ್ಟು ನಮ್ಮ ಅಕ್ಕ ಇಲ್ದೇ ಇದ್ದಾಗ ನಮ್ಮ ಅಕ್ಕನ ಮಗಳ ಜೊತೆ ಏನು ಮಾಡಕತ್ತೀರಿ ನೀವು? ನಿಮ್ಮ ಅಕ್ಕ, ನಿಮ್ಮ ಅಕ್ಕನ ಮಗಳಂದ್ರ ಆಕಿ ನನ್ನ ಸೊಸೆ ಅದಾಳ, ನನ್ನ ಮಗನ ಹೆಂಡ್ತಿ ಅದಾಳ. ನಾ ಏನು ಬೇಕಾದ್ರೂ ಮಾಡ್ತಾನ. ಅದನ್ನ ಕೇಳಕ್ ನೀ ಯಾರ್ಲಿ? ನಿಂದೆಷ್ಟು ಇಲ್ಲಿ ಏನೈತಿ? ಏನೇ ಅಧಿಕಾರ ಐತೆ ನಿಂದಿಲ್ಲಿ? ಏನೂ ಇಲ್ಲ. ಆಕಿ ನನ್ನ ಸೊಸೆ ಅದಾಳ, ಏನಾರ ಮಾಡ್ಕೋತೀನಿ. ಅದನ್ನ ಕೇಳಕ್ ನೀ ಯಾವಾಕಿಲಿ? ನಿನ್ನ ಸೊಸೆ ಆಗೋಕ್ಕಿಂತ ಪೈಲ ಆಕಿ ನಮ್ಮ ಅಕ್ಕನ ಮಗಳದಾಳ. ನಾನು ಆಕೆ ಸಣ್ಣ ಓದಿನಿ ಅಂದ್ರ ಎರಡನೇ ತಾಯಿ ಇದ್ದಂಗೆ. ನನಗೆ ಆಕೆಯಿಂದ ಕೇಳೋ ಹಕ್ಕೈತಿ. ಹಂಗೇನ್ರ ನೀವು ತಪ್ಪಿದನ್ನ ಮಾಡಕತ್ರ ನಿಮ್ಗೆ ಗೊತ್ತಲ್ಲ, ನಮ್ಮ ಅಕ್ಕನ ಗೆಳತ ಬಗ್ಗೆ ಪೊಲೀಸ್ ಅದಾಳ ಅಂತೇಳಿ. ಆಕೆ ನನಗೀಗ ಭಾಳ ಗೊತ್ತದಾಳ. ಅತ್ರಾಗೂ ಬೇರೆ ಈಗ ನನ್ನ ಗಂಡಗೆ ಒಂದು ಫೋನ್ ಹಾಕಿನಂದ್ರೆ ಸಾಕು, ಕಮಿಷನರ್ಗಳ ಬಂದು ಮುಂದೆ ನಿಂದಿರ್ತಾರ. ನೋಡ್ಬೇಕಾರ ಹಾಕ್ಲೇನ? ಭಾಳ ಹಾರಾಡಕತ್ತಿ. ಒಂದ ಕೊಟ್ಟನಂದ್ರೆ ಹೋಗಿ ಎಲ್ಲಿ ಬೀಳ್ತಿ ಬಸರದಿ ಅಂತ ನೋಡು. ಹೊಟ್ಟಿಗೆ ಒದ್ನಂದ್ರೆ ಹೋಗಿ ಅಲ್ಲಿ ಇದಕ್ಕೆ ಬೀಳ್ಬೇಕು, ಹಂಗೆ ಓದಿತನ ಮತ್ತೆ.
ಸರಿಲೇ ಇಲ್ಲಿ ಬೋಸಡಿಕೆ, ಸರಿಲಿ ಯವ್ವಾ.
ಅಯ್ಯೋ ಮಗನ, ಏಯ್ ಹುಚ್ಚ ನಾನು ಹಾಂಟೆ ಅಂದ್ರ ನನ್ನ ಮಗನ ತಗೋಸ್ತೇನ? ಎಟ್ಟಾರ ನಿನ್ನ ಮುಕ್ಕಳ ಚರ್ಬಿ ಇರ್ಬೇಕ. ಇವರೆಲ್ಲ ಮಾತಾಡ್ಬಿಡುದು, ನಾ ಇದನ್ನ ಕಳೆದು ಬರ್ತೇನೆವ. ನನಗರ ಇದನ್ನ ಹಾಕೊಂಡು ಇವ್ರ ಮುಂದೆ ನಿಂದ್ರ ಕಂಚಿಗೆ ಬರಕತ್ತೈತಿ. ಬಡ ಬಡ ಇದನ್ನ ಹಂಗೆ ಕಾದು ಹೋಗಿತ್ತಾನ.
ನನ್ನ ತಂಗಿಗೆ ಒದಿತಾನಂತೇನ? ಹಾಂ, ಎಷ್ಟು ಇದ್ದಿತ್ತು ನಿಂದು? ಒಂದಿಷ್ಟು ದಿಮಾಕಿಲ್ಲ, ಒಂದಿಷ್ಟು ಆಸ್ತಿ ಇಲ್ಲ, ಮನ್ಯಾಗ ನಿಂದ್ರಕ್ಕೆ ನೆಟ್ಟಗೆ ಪಲ್ಲಂಗಿಲ್ಲ, ಕುಂದ್ರಕ್ಕೆ ಚಾಪಿಲ್ಲ, ಇಷ್ಟೆಲ್ಲ ಮಾತಾಡಕತ್ತೇನು ನೀನು? ನಮ್ಮ ತಂಗಿ ಕೋಟ್ಯಾಧೀಶ್ವರ ಗೊತ್ತಾನ? ಕೋಟ್ಯಾಧೀಶ್ವರಕ್ಕೆ.
ಕೋಟ್ಯಾಧೀಶ್ವರಿಗೆ ಅಂತ ಹೋಗಿ ಮುದುಕ ಕೊಟ್ಟು ಬಂದಿಯಲ್ಲೋ ಮೊದಲಟ್ಯ.
ಏಯ್, ಭಾಳ ಮಾತಾಡಕತ್ತಿ, ಸುಮ್ಮನೆ ಇರು.
ಸುಮ್ಮನೆ ಅದೇನ, ನಾನು ಭಾಳ ಮಾತಾಡತಿಲ್ಲ. ಏನು ಇದ್ದ ಕಡೆ ಇನ್ನು ನೋಡಿನ ನನ್ನ ಮನೆಗೆ ನಿನಗೆ ಯಾವ ಬಾ ಅಂದ? ಹಾ, ನಿನಗೆ ಯಾವ ಪತ್ರೊಳೆ ಕಾಲಿಡ ನನ್ನ ಮನೆಗೆ ಊರು ಪತ್ರೊಳೆ ಅನ್ನ ಪತ್ರೊಳ್ಳಿ ತಂದು ಮುಂದಿಟ್ರಂತ. ನಡ್ರಿ ಇಲ್ಲಿಂದ ಮನೆಯಿಂದ ಹೊರಗೆ.
ಮನಿಂದ ಹೊರಗೆ ಹೋಗ್ಬೇಕಾದ್ರೆ ನಮ್ಮ ಅಕ್ಕನ ಮಗಳನ್ನ ಕರ್ಕೊಂಡ ಹೋಕ್ಕೇವಿ ಇಲ್ಲಿಂದ. ಏನು ಸಣ್ಣ ಹುಡುಗಿ ಜೊತೆ ಏನು ಮಾಡತ್ತೀರಿ? ನಾವು ಊರ ಇವ್ರಿಗೆಲ್ಲ ಮುಖಂಡ್ರಿಗೆಲ್ಲ ಹೇಳಿ ಬಂದೀವಿ, ಬರಾಕತ್ತಾರ ನಿಂದ್ರಿ.
ಏನು ಹೇಳಕತ್ತೀನಿ ನೀನು? ಊರು ಮುಖಂಡ್ರಿಗೆ ಏನು ಹೇಳಿ ಬಂದಿ?
ನೀವೇನು ಮಾಡಕತ್ತಿರಲ್ಲ ಅದನ್ನೇ ಹೇಳಿ ಬಂದೀನಿ. ಸಣ್ಣ ಹುಡುಗಿ ಅರಿಯದ ಹುಡುಗಿನ ಕರ್ಕೊಂಬಂದು ಮದುವೆ ಮಾಡಿ ಅದೇನೋ ಅಂತಾರಲ್ಲ ಬಾಲ್ಯ ವಿವಾಹ ಮಾಡಿ ಕೆಲಸ, ಆಮೇಲೆ ಹಿಂದಗಡೆ ಅದನ್ನು ಇನ್ನೂ ದೊಡ್ಡದಾಗ್ಬಿಡ್ದು ಅಂದ್ರೆ ಬಾಳೆ ಕಚ್ಚಕತ್ತೀರ. ಅದನ್ನೇ ಎಲ್ಲ ಮುಖಂಡ್ರಿಗೆ ಹೇಳಿದ್ವಿ. ಊರು ಮುಖಂಡ್ರೆಲ್ಲ ಬರಕತ್ತಾರ, ಬಂದ ಮೇಲೆ ಮಾತಾಡಂತ್ರೆ. ನಮ್ಮ ಅವ್ವ ಕರ್ಕೊಂಬರಕ್ಕೆ ಹೋಗಿದ್ದಾಳೆ ಈಗ, ಆಮೇಲೆ ಐತಿ. ನಡೀರಿ ಅಲ್ಲಿ ಹೊರಗೆ ನಡೀರಿ.
ಯಪ್ಪ ದೇವು, ಬಂದಾರ್ವ ಎಲ್ಲ ಮುಖಂಡ್ರು, ಕರ್ಕೊಂಡು ಎಳ್ಕೊಂಡು ಬಾರ ದರ ದರ.
ಹಾಂ ಬೇ ಬನ್ನಿ, ಹ್ಞೂ ನಡೀರಿ.
ಕರ್ಕೊಂಡಲ್ಲ ನಾನು ಈಕಿನ ಹೇಳ್ಕೊತೀನಿ, ನೀನು ಆಕಿನ ಹೇಳ್ಕೊ. ಏಯ್ ಪುಟ್ಲಕ್ಷ್ಮಿ ಬಾ ಹೊರಗ. ಹ್ಞೂ ಸಣ್ಣವ, ಬನ್ನಿ, ಅರ್ಬಿ ಕಳಿಯಕತ್ತೀನಿ. ಕಳಸ್ ಲಗು ಬಾ, ಊರಿಗೆ ಹೋಗೋಣ.
ಏನವಾ ತಂಗಿ, ಹಾಂ, ಹುಡುಗಿ ಇಷ್ಟು ಸಣ್ಣ ಐತಿ, ನೋಡಾಕ ನಮಗೆ ಗೊತ್ತಾಗತೈತಿ ಎಷ್ಟು ಸಣ್ಣ ಕಳಲ್ ಐತಂತಿ. ಆ ಹುಡುಗಿನ ನಿನ್ನ ಮೊಮ್ಮಗನ ಏನ ದೊಡ್ಡ ಇವ ನವ ಗಂಡಸ, ಅವಾಗ ಹುಡುಗಿನ ಮದ್ವಿ ಮಾಡಿದ್ರಲ್ಲ, ಯಾವಾಗ ಆತು ಮದ್ವಿ?
ಅಲ್ಲ, ಇಷ್ಟು ಚಿಕ್ಕ ಹುಡುಗಿನ ಕರ್ಕೊಂಡು ಬಂದು ಮದುವೆ ಮಾಡಿದ್ರಲ್ಲ, ನಿಮ್ಗೆ ಮನುಷ್ಯತ್ವ ಅನ್ನೋದೈತೆ ನೋಡಿ. ಶಾರದಾ ನನ್ನ ಫ್ರೆಂಡ್ ಅದಾಳಕ್ಕಿ. ಅಕ್ಕಿ ವಿಷಯಕ್ಕೆ ನಿಮ್ಮ ಗಂಡ ನೀವು ನಡಕ ಮಧ್ಯೆ ಈಗೊಮ್ಮೆ ಹಿಂಗೆ ಮಾಡಿದ್ದಕ್ಕೆ ನಾನು ನಿಮ್ಮ ಗಂಡಗ ಬೆದರಿಕೆ ಹಾಕಿದ್ನಿ. ನಿಮ್ಮ ಮಗ್ಗ, ಸಾರಿ, ನಿಮ್ಮ ಗಂಡನಾಗತ್ತೇನೆ ಮತ್ತೆ ನಿಮ್ಮ ಮಗ್ಗ. ಆದ್ರೆ ಈಗ ಅಕ್ಕಿ ಮಗಳ ವಿಷಯಕ್ಕೆ ನೀವು ಬಂದಿದ್ದೀರ ಅಂದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಅಷ್ಟನ್ನು ಒದ್ದು ಒಳಗೆ ಹಾಕ್ಬಿಡ್ತೀನಿ. ಏನಂತೀರಾ?
ನೋಡ್ ತಂಗಿ, ಇವು ಸರಿ ಇಲ್ಲ ಇವು ಹೆಣ್ಮಕ್ಳು ಎರಡು. ಇವನ್ ನೋಡಿ ನಮ್ಮ ಮನ್ಯಾಗಿನ ಮಂದಿ ಎಲ್ಲ ಕಲಿತಾರ. ನಾವಿಲ್ಲೇ ಮನೆ ಎದುರಿಗೇನೆ ಅದಾವಲ್ಲ ತಂಗಿ, ನಾವು ನೋಡ್ತಿರ್ತೀವಿ, ಅಯ್ಯೋ ಸೊಸಿಗೆ ನಿಗ್ರಿಸಿ ನೀರು ಕುಡಿತಾರ ಮಾಡ್ತಾರೋ, ಅದನ್ನೇನು ಹತ್ತು ಸೊಸಿ ಅನ್ಕೊಂಡಾರೋ ಏನು ಮನೆ ಕೆಲಸಕ್ಕೆ ಅನ್ಕೊಂಡಾರೋ ಯಾಂಬಲ, ಅಷ್ಟು ಆಕಿಗೆ ಚಿತ್ರಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಹೊಡೆದು ಆಕಿನ ಬಡ್ದು ಮಾಡಕತ್ತಾರ ನೋಡಿ. ಈಗಾರ ಏನು ಡಿಲಿವರಿಗೆ ಹೋಗ್ಬೇಕಾರೆ ಪಾಪ ಹುಡುಗಿ ಅದನ್ನು ಹೊಡೆದ ಬಿಟ್ಟ ಅಂತ ಹೋಕೋ ಬಡ್ಕೊ ಮಾಡ್ಕೊತ ಹೋಗಿತ್ತು ದವಾಖಾನಿಗೆ. ಈ ಹುಡುಗಿ ನೋಡಕ್ಕೆ ಹೊರಗೆ ಬಿಟ್ಟಿಲ್ಲ. ಈ ಹುಡುಗಿಯರ ಸಣ್ಣ ಹುಡುಗಿಗೆ ಮನ್ಯಾಗ ಹಚ್ದಾರ ಹಚ್ತಾರ, ಹಿತ್ಲಾಗ ನನ್ನ ಹೆಂಡ್ತಿ ನೋಡಿ ಜೀವ ಮರುಗಿ ಕರಳು ಕಿತ್ತು ಬರ್ತಿರ್ತದೆ ನನ್ನ ಹೆಂಡ್ತಿದು. ನಾಳೆ ಇವತ್ತು ನೋಡಿ ಕಲಿಯೋದಕ್ಕಿಂತ ಇವ್ನು ಹೋಗಿ ಜೈಲ್ನಾಗ ಹೋಗಿ ಚಲೋ ಅತ್ತ.
ಏನಮ್ಮ, ಎಲ್ಲ ಜನ ನಿಮ್ದೆ ಕಂಪ್ಲೇಂಟ್ ಹೇಳ್ತಾ ಇದಾರೆ, ಏನಿದು? ಹಾಂ, ಏನು ಹಕ್ಕಿಕತ್ತು? ನಿಮ್ಮ ಮಗ ಅಷ್ಟು ದೊಡ್ಡ ಗಣಸಿದಾನ, ಈ ಹುಡುಗಿನ ಮದುವೆ ಆಗೋಷ್ಟು ಕಳ್ಸಿ ನಿಮ್ಮ ಮಗನ. ಇಲ್ರಿ ಮೇಡಮ್, ನಾವು ಹುಡುಗಿ ಮದುವೆ ಮಾಡ್ಕೊಂಡಿಲ್ರಿ. ಈಕೆ ನಮ್ಮ ಅಣ್ಣನ ಮಗಳ್ರಿ, ನಮ್ಮ ಮನೇಲಿ ಇರ್ತಾಳ. ಅಣ್ಣನ ಮಗಳಂದ್ರೆ ನಮ್ಮ ಮನೇಲಿ ಇರ್ತಾಳಲ್ರಿ. ಅತ್ತಿ ಅತ್ತಿ ಅಂತಾಳ, ನಾವು ಸಲಿಗಿಂದ ಸೊಸಿ ಸೊಸಿ ಅಂತೀವಿ ಅಷ್ಟೇ. ಮದುವೆಗೆ ಇದು ಏನಿಲ್ರಿ. ಯಾಕೆ ಕೊಳ್ಳಕ್ ತಾಳಿನೇ ಇಲ್ಲ ನೋಡ್ರಿ. ಇಲ್ರಿ, ನನ್ನ ಕೊಳ್ಳಕ್ ತಾಳಿತ್ತು, ಈಗ ಬರುವಾಗ ಇವ್ರು ಜಗ್ಗಿ ಹರ್ಕೊಂಡು ಇಟ್ಕೊಂಡ್ರಿ. ಏನಮ್ಮ ಇದು, ಹುಡುಗಿ ಹಿಂಗೆ ಹೇಳಕತ್ತಾಳ? ಇಲ್ಲೇ ಸುಳ್ಳು ಮಾತಾಡ್ತೀರಾ ನನ್ನ ಮುಂದನ?
ಏನ್ ಪಾರವ ಇದು? ಹಾ ಶಾಂತವ, ಏನಿದು? ಹಾ, ಸಣ್ಣ ಹುಡುಗಿನ ಕರ್ಕೊಂಡು ಒಂದು ಮದುವೆ ಆಗಿದ್ರಲ್ಲ ನೋಡು, ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಹೇಳಾಕತ್ತೀನಿ. ಈ ಸಣ್ಣ ಹುಡುಗಿಗೆ ಇವತ್ತ ಲಾಸ್ಟ್, ಇನ್ನಿಷ್ಟು ಸಣ್ಣ ಹುಡುಗರು ಮದ್ವೆ ಆಗೋದು ಬಂದ್. ಮತ್ತು ಅದ್ರಾಗ ಏನು ಹೇಳಾಕತ್ತೀನಿ ಅಂದ್ರೆ, ಇನ್ನು ಮುಂದೆ ಸಣ್ಣ ಹುಡುಗರ್ನ ಯಾರು ಮದುವೆ ಆದ್ರೆ ಕಾನೂನು ಪ್ರಕಾರ ನಾವು ಕಾನೂನಿಗೆ ಒಪ್ಪಿಸ್ತೀವಿ, ನಮಗೆ ಗೊತ್ತಾತಂದ್ರೆ. ಈಗಿದು ಇಲ್ಲೇ ವಿಚ್ಛೇದನ ಆಗ್ಬೇಕು. ಇಲ್ಲೇ ಎಲ್ಲರೂ ಊರು ಹಿರಿಯರು ಮುಖಂಡರು ಎಲ್ಲರೂ ಸೇರಿ ಕಾಗದ ಪತ್ರಕ್ಕೆ ಸಹಿ ಮಾಡ್ರಿ. ಸಹಿ ಮಾಡಿ ಇವರು ಸಹಿ ಮಾಡಿ ಇವ್ರ ಮಗಗೆ ಈಕೆಗೆ ಏನು ಸಂಬಂಧ ಇಲ್ಲ ಅನ್ನೋಂಗ ಸಹಿ ಮಾಡಬೇಕು. ಏನಂತೀರಾ ಮೇಡಮ್?
ಬರಬ್ಬರ್ ಹೇಳ್ತಾ ಇದ್ದೀರಾ ಸರ್, ನೀವು ಹೇಳಿದ್ದು ಕರೆಕ್ಟ್ ಇದೆ. ಈ ಥರ ನನಗೆ ನ್ಯಾಯ ಸಿಗಬೇಕು.
ನಾವು ನ್ಯಾಯ ಕೊಟ್ಟು ನ್ಯಾಯಮ್ಮ, ಇಲ್ಲಾಂದ್ರೆ ಬಿಟ್ಟು ಬಿಡ್ತೀವಿ. ಹಾ, ಅಷ್ಟೊಂದು ಹುಡುಗಿಗೆ ಬಾಳೆ ಕತ್ತಂದ್ರೆ ಇವ್ರು ಎಂತ ಇರ್ಬೇಕು? ಆಕಿ ಬರ್ಲಿ ಸೊಸಿ, ಸೊಸಿ ಇವ್ರ ಮನೆಗಿರ್ದಂಗ ಇವ್ರ ಆಸ್ತಿ ಪಾಸ್ತಿ ಏನೇನೈತಿ ಹರಿದು ಹಂಚಿ ಬಿಡೋಣ.
ಬರ್ತಾ ಇದ್ದಾರೆ, ಕರ್ಕೊಂಡು ಬರಕ್ಕೆ ಹೋಗಿದ್ದಾರೆ. ನನ್ನ ಫ್ರೆಂಡೆ, ನಾನೇ ಇದು ಕರ್ಕೊಂಡು ಬರಕ್ಕೆ ಹೇಳಿದ್ದೀನಿ. ಸರಿನಮ್ಮ, ಬಂದ್ಲಲ್ಲಿ ಶಾರದಾ. ನೀವೆಲ್ಲಿ ಬಂದಿದ್ದೀರಾ? ಅವ್ವ, ಮಗಳ, ಯವ್ವ, ಆರಾಮದಿಲ್ಲ ನನ್ನ ತಾಯಿ? ಶಾರದಾ, ನಿಮ್ಮ ಮಗಳು ಆರಾಮದಾಳ, ಸುರಕ್ಷಿತವಾಗಿ ಇದ್ದಾಳೆ. ನಿಮ್ಮ ತಂದೆ ಇಲ್ಲ, ಸಾರಿ, ತಂದೆ ಇಲ್ಲವಲ್ಲ, ನಿಮ್ಮ ತಾಯಿ ಮತ್ತು ನಿಮ್ಮ ತಮ್ಮ ನಿಮ್ಮ ತಂಗಿ ಎಲ್ಲ ಬಂದು ಕಾಪಾಡಿದ್ರು. ಇಲ್ಲ ಅಂದಿದ್ರೆ ನಿನ್ನ ಮಗಳು ಬಾಳೆ 7 11 ಆಕಿತ್ತು. ಇವರಿಬ್ಬರನ್ನು ಅರೆಸ್ಟ್ ಮಾಡ್ಲಾ? ಬೇಡ್ರಿ ಮೇಡಮ್, ನೀವು ಹೇಳಿ ಕಳ್ಸಿದ್ದಕ್ಕೆ ಡಾಕ್ಟರ್ ಸಾಹೇಬ್ರು ನನ್ನ ಅಷ್ಟೇ ಕಳ್ಸಿದಾರೆ. ಅದನ್ನು ಹಸಿ ಬಾಣ್ತಿ ಹೋಗ್ಬಾರ್ದಂತಂದ್ರು. ಇನ್ನು ನನ್ನ ಮಗಳ ಜೀವನಕ್ಕೆ ಕೂತ್ ಬಂದಾಗ ಹಸಿ ಬಾಣ್ತಿ ಆದ್ರೇನ ಬಿಟ್ರೇನ ಅಂತೇಳಿ ನಾನು ಬಂದಿದ್ದೀನಿ. ನನ್ನ ಮಗಳಂತೆ ನನ್ನಿಬ್ರು ಮಕ್ಕಳಂತೇಳಿ ನನ್ನ ಗಂಡನ ಕುನ್ಸಿದಾರ್ರಿ. ಮತ್ತು ನನ್ನ ಕಳ್ಸಿರು. ನನಗೆ ಬಹಳ ತೊಂದರೆ ಆಗಿತ್ತು. ನಾನು ನನ್ನ ಮಗಳಿಗಿಂತ ಹೆಚ್ಚೇನಲ್ಲ ಅಂತೇಳಿ ನಾನು ಬಂದ್ಬಿಟ್ನಿ.
ಏನಿದು ಮನೆ ಮುಂದೆ ಇಷ್ಟು ಗಲಗಲ ಮಂದಿ? ಹಾಂ, ನೀನು ಯಾಕೆ ಒಬ್ಬಾಕಿ ಬಂದು?
ನೀವು ಯಾರೋ ಹುಡುಗರನ್ನ ಬಿಟ್ಟು ಬಂದ್ರೆ ಅಲ್ಲಿ?
ಅಲ್ಲೇನು ICU ರೂಮ್ನಾಗ ನಮ್ಮನ್ನು ನೋಡಕ್ಕೆ ಬಿಡತ್ತಿಲ್ಲ, ಮತ್ತೆ ಏನು ಮಾಡ್ಕೊಂಡ್ಲಿ? ನಿನ್ನ ಯಾಕೋ ಕರ್ಕೊಂಬಂದ್ರಲ್ಲ, ನನಗೇನೋ ಅನುಮಾನ ಬಂತು, ಅದಕ್ಕೆ ಬಂದೆ ನಾ. ಏನಿದು ಇಷ್ಟು ಮಂದಿ ಮನೆ ಮುಂದೆ? ಏನಿದು ಜಾತ್ರೆ? ಯಾರಿಗೇನಾಗೈತಿ?
ಹಲೋ ಮಿಸ್ಟರ್, ನಾನು ಯಾರು ಅಂತ ಗೊತ್ತಲ್ಲ?
ಗೊತ್ತ್ರಿ ಮೇಡಮ್ ಅವ್ರೆ, ನೀವು ಯಾರಿಗಂತ ಗೊತ್ತಿಲ್ಲ. ಅವಾಗ ಬಂದು ಬೆದರಿಕೆ ಹಾಕಿದ್ರಲ್ಲ, ಗೊತ್ತೈತಿ ನನಗೆ.
ಶಾರದಾ, ನೀವು ಹಿಂದೋಗಿ, ನೀವು ಮುಂದೆ ಬನ್ನಿ ಮಲ್ಲಪ್ಪ.
ಏನು ಹೇಳ್ರಿ ಮೇಡಮ? ಮತ್ತು ಗೌಡ್ರು ಮುಖಂಡ್ರು ನೀವೆಲ್ಲ ಎಲ್ಲಿ ಸೇರಿದಿರಿ?
ಏನಪ್ಪಾ ಮಲ್ಲಪ್ಪ ಇದು?
ಏನು ರೀ?
ಅಲ್ಲ, ಇಷ್ಟು ಸಣ್ಣ ಹುಡುಗಿನ ಯಾರಿಗೂ ಗೊತ್ತಿಲ್ಲದಂಗ, ಊರಾಗ ಯಾರಿಗೂ ಗೊತ್ತಿಲ್ಲ ಹಂಗ ಮದುವೆ ಮಾಡಿದ್ಯಲ್ಲ ನಿನ್ನ ತಂಗಿ ಮಗ್ಗ, ಯಾಕ?
ಅಯ್ಯಯ್ಯ, ಹಂಗೆ ಮಾಡಿದ್ವು ರೀ. ಮುಂದೆ ಅವ್ರ ಮನಸ್ಸು ಬದಲಾಗಬಾರ್ದು, ಅವರಿಬ್ರು ಗಂಡ ಹೆಂಡತಿ ಅಂತ ತಿಳ್ಕೊಬೇಕು ಆ ತಾಳಿ ಮುಖಾಂತರನ. ಮತ್ತು ಅದಕ್ಕೆ ಅವರಿಬ್ರು ಗಂಡ ಹೆಂಡತಿ ಅವರ ಚಂದಂಗೆ ಇರಲಿ, ನಾಳೆ ಜೀವನದಾಗ ಹೆಂಗೋ ಹೋಗತ್ತಲ್ಲ, ಅವರು ನಾವು ಮದುವೆ ಮಾಡಿರ ನಮ್ದು ಕುಟುಂಬ ಎಲ್ಲ ಒಂದಾಗಿರ್ತದೆ ಅನ್ನೋ ಕಾರಣಕ್ಕೆ ಮಾಡಿದ್ವಿ ರೀ. ಅದ್ರಾಗೇನು ತಪ್ಪೈತ್ರಿ? ಏನು ಬಳೆ ಕಚ್ಚಿದೇವನ್ರಿ?
ನೀವು ಒಂದು ನಿಮಿಷ ಇವರೆಲ್ಲ ನಮ್ಮ ಮನೆಯಾಗಿನವರು ಇಲ್ಲಿ ಬರ್ಲಿಲ್ಲ ಅಂದ್ರೆ ನನ್ನ ಮಗಳ ಬಾಳೆನ ಹಾಳು ಮಾಡ್ತಿದ್ರು ನಿಮ್ಮವ್ವ ನಿಮ್ಮ ತಂಗಿ.
ಏನು ಹೇಳಕತ್ತಿ ನೀನು? ನಮ್ಮ ಅವ್ವನ ಮೇಲೆ, ನಮ್ಮ ಅಕ್ಕನ ಮೇಲೆ, ನಮ್ಮ ತಂಗಿ ಮೇಲೆ ಅನುಮಾನ ಪಡಕತ್ತೆ ಹಚ್ಚತ್ತೇನ?
ಯಾಕೆ ಅನುಮಾನ ಪಡಕತ್ರಿ?
ನೋಡಪ್ಪ ಮಲ್ಲಪ್ಪ, ನಿನಗೆ ಹೇಳಿರು ತಿಳಿದಿಲ್ಲ, ಕೇಳಿರು ತಿಳಿದಿಲ್ಲ. ನಿನ್ನ ಅವ್ವ ನಿಮ್ಮ ತಂಗಿ ಅದಾಳಲ್ಲ ಶಾಂತವ್ವ, ಇಬ್ಬರು ಕೂಡಿ ಆ ಸಣ್ಣ ಹುಡುಗಿನ ಬಳೆ ಕಚ್ಚಕತ್ತಿದ್ರು. ದೊಡ್ಡದಾಗೈತಿ, 11 ದಿನ ಮುಗೀತು, ಕಾರ್ಯನ ಮುಗಿಸಿದೀವಿ, ಎಲ್ಲ ಆತು. ಇನ್ನು ಬಳೆ ಕಚ್ಚಿ ಆಸ್ತಿನೆಲ್ಲ ಹೊಡ್ಕೊಳ್ಳೋ ನಿಂದು ತೊಗೊಂಡು ಆಸ್ತಿ ತೊಗೊಂಡು ಆಮೇಲೆ ಹಿಂದಾಗಡೆ ಆ ಹುಡುಗಿ ಹುಡುಗಗೆ ಬೇರೆ ಮದುವೆ ಮಾಡೋಣ ಅಂತ ಹೇಳಿದಾರಂತ. ಆ ಹುಡುಗನ ಕರೆದು ಮೊದಲು ನಾವೆಲ್ಲ ಕೇಳ್ಕೊಂಡು ಇಲ್ಲಿ ಆ ಹುಡುಗನ ಕಳಿಸ್ಬಿಟ್ಟು ನಾವು ಆಮೇಲೆ ಇಲ್ಲಿ ಹುಡುಗಿನ ಮುಂದೆ ನಿಂದ್ರಿಸಿದೇವಿ. ನೋಡು, ನಾವು ಅಟ್ಟಕ್ಕೂ ನಿನ್ನ ಮಗಳನ್ನೂ ಕೇಳ್ತೀವಿ, ಇಲ್ಲಿ ಇರೋಕೆ ಆಕೆಗೆ ಇಷ್ಟ ಆಯ್ತಂದ್ರೆ ಆಕೆ ಇಲ್ಲಿ ಇರ್ತಾಳೆ, ಇಲ್ಲ ಅಂತಂದ್ರೆ ಆಕಿನ ಕರ್ಕೊಂಡು ಹೋಗ್ಬೇಕು. ಇಲ್ಲ ನಿಮ್ಮನ್ನು ಮೂರು ಮಂದಿನೂ, ನೀನು ತಂದೆ ಆಗ್ವಲಿ, ಆಕೆ ಅಜ್ಜ ಆಗ್ವಳು, ಆಕೆ ಅತ್ತೆ ಆಗ್ವಳ, ಅಟ್ರೂ ಒದ್ದು ಒಳಗೆ ಹಾಕಕಸ್ತೇನೆ, ನೋಡ್ತಾ ಇರು. ಯಾಕ್ರಿ ಗೌಡ್ರ, ಹಾಂ, ನನ್ನ ಹೆಂಡತಿನ ನಿಮ್ಮ ಮನೆಗೆ ಬರೋದು ಬಿಡಿಸಿದ್ವಿ, ಮತ್ತು ನಿಮ್ಮ ಜೊತೆ ಮಾತಾಡೋದು ಬಿಡಿಸಿದ್ವಿ ಅನ್ನೋ ಹೊಟ್ಟೆಗಿನ ಸಂಕಟಕ್ಕೆ ನನ್ನ ಮೇಲೆ ಎತ್ತು ಕಟ್ಟಕತ್ತಾರ ನಮ್ಮ ಮುಖಂಡ್ರನ್ನೆಲ್ಲ.
ಯಾರನ್ನು ಎತ್ತಿ ಕಟ್ಟಿರ ಯಾರು ಎತ್ತಿ ಹೇಳಾಕ ನಾವೇನು ಸಣ್ಣ ಹುಡುಗ್ರಲ್ಲ, ನಾವು ದೊಡ್ಡವರದೀವಿ. ನಮಗ ಊರು ಹಿರಿಯರ್ ಅಂತಾರ, ಏನು ಹಿರಿಯರ್ ಅಂತ ಮಾಡಿದಾರೆ. ಅದಕ್ಕೆ ನೀವೆಲ್ಲ ತಿಳ್ಕೊಕಿಲ್ಲ ಜನ ಏನೇನೋ ಮಾತಾಡಿರಲ್ಲ ಅದು. ಮಲ್ಲಪ್ಪ, ಊರ್ ಮುಖಂಡ್ರ ಮಾತು ಮೀರಿರ ಊರಿಂದ ಬಹಿಷ್ಕಾರ ಹಾಕ್ಬೇಕಾಕತಿ, ಎಚ್ಚರಿಕೆ.
ನಂಗ ನನ್ನ ಮಗಳಿಗೆ ನ್ಯಾಯ ಕೊಡ್ಸ್ರಿ. ನನ್ನ ಮಗಳಿಂದ ಇಲ್ಲಿಂದ ಪರ್ಲ ಹರಿದು ನಮ್ಮನ್ನ ಊರಿಗೆ ಕಳಿಸ್ಬಿಡ್ರಿ.
ನಾವು ಊರಿಗೆ ಕೇಳಿಕೆ ಬರಂಗಿಲ್ಲ, ನಾ ಇಲ್ಲೇ ಇರಮ್ಮ.
ಇವ್ರಿದ್ರೆ ಇರಬಾರ್ರಿ, ನನ್ನ ಮಗಳನ್ನ ನನಗೆ ಇವ್ರನಿಂದ ಪರ್ಲ ಹರಿದು ಕಳಿಸ್ಬಿಡ್ರಿ.
ನೋಡಪ್ಪ ಮಲ್ಲಪ್ಪ, ಮತ್ತು ನೋಡುವ ಪಾರವ ಶಾಂತವ, ಏನು ನೀವು ಆ ಹುಡುಗಿಗೆ ಇದನ್ನು ಕೊಡ್ತಾರೋ ಕಾಗದ ಪತ್ರಲೆ ಬರೆದು ಸಹಿ ಮಾಡಿ, ಇಲ್ಲಂದ್ರೆ ನಾವು ನಿಮ್ಮನ್ನ ಒಳಗೆ ಹಾಕ್ಸುನೋ ಏನ?
ಅಯ್ಯೋ ಶಿವನ, ಇದೇನಿದು? ಈ ಕರಿಕೆ ಸಂಬಂಧ ನಾವೆಲ್ಲ ನಮ್ಮ ಮನೆ ಬಿಟ್ಟು ಮಠ ಬಿಟ್ಟು ಜೈಲ್ಗೆ ಹೋಗ್ಕೊಡ್ರದ? ಬೇಡ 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 ಶಾಂತವ, ಏನಂತಿ? ಇಲ್ರಿ ಗೌಡ್ರ, ಮದುವೆ ಮಾಡ್ಕೊಂಡಿಲ್ಲ ಆಕಿ, ನಮ್ಮ ಅಣ್ಣನ ಮಗಳು ಅಂತೇಳಿ ನಮ್ಮ ಮನೇಲಿ ಇಟ್ಕೊಂಡಿವಿ. ನಾವು ಯಾವ ತಾಳಿ ಪಾಳಿ ಹರಿದಿಲ್ಲ. ಹುಡುಗಿ ಅವ್ರ ಅವ್ವನ ಮಾತು ಕೇಳಿ ಸುಳ್ಳು ಹೇಳಕತ್ತೈತಿ. ಅದು ಹುಡುಗಿನ ಅವ್ರ ಅವ್ವ ನಂಗೆ ಭಾಳ ಹಕನಾತೈತ್ರಿ, ಭಾಳ ಹಕನಾಯ್ತೈತಿ. ನಾವೇನು ಕೆಲಸ ಬಗಸಿ ಏನು ಹಚ್ಚಿಲ್ಲ ಹುಡುಗಿಗೆ, ಭಾಳ ಸುಳ್ಳು ಬರ್ಕೈತ್ರಿ ಹುಡುಗಿ. ಇಲ್ರಿ ಕಾಕರ, ಇವರು ನನ್ನ ಮತ್ತು ನಮ್ಮಪ್ಪ ನಮ್ಮಮ್ಮ ಕೂಡಿ ನಮ್ಮವ್ವ ಗೊತ್ತಿಲ್ಲಂಗ ರಾತ್ರಿ ರಾತ್ರಿ ಕರ್ಕೊಂಬಂದ್ರು. ಕರ್ಕೊಂಬಂದು ಹೊಸ ಅಂಗಿ ಹಾಕಿ ಜಾತ್ರೆಗೆ ಹೋಗುನು, ಮತ್ತು ನಿಮ್ಮ ಮಾಮ ಇವ ನಿಂಗೆ ಸರ ಹಾಕ್ತಾನ, ಇದನ್ನ ಹಾಕು ಅಂತೇಳಿ ನಂಗೆ ಹೊಸ ಬಟ್ಟಿ ಹೂವು ಎಲ್ಲ ಹೊಸ ಲಂಗ ಎಲ್ಲ ಹಾಕಿ ನನಗೆ ನಮ್ಮಪ್ಪ ನಮ್ಮಮ್ಮ ನಮ್ಮ ಅತ್ತಿ ಕುಣಿತ ಅವನ ಕಡೆ ಸರ ಹಾಕಕತ್ತಿರು. ನಮ್ಮವ್ವ ಬಂದ್ಮೇಲೆ ಗೊತ್ತಾತು ನಂಗೆ ಸರ ಅಲ್ಲ ತಾಳಿ, ಅದು ಗಂಡು ಕಟ್ಟೋ ತಾಳಿ ಅಂತೇಳಿ ನಮ್ಮವ್ವೆಲ್ಲ ತಿಳಿಸಿ ಹೇಳಿರು. ಅದಾದ್ಮೇಲೆ ನಮ್ಮ ಅವ್ವಗ ನನಗೆ ಭಾಳ ಚಿತ್ರಹಿಂಸೆ ಕೊಟ್ಟರು. ನಮ್ಮ ಅವ್ವ ಹೊಟ್ಟೆ ಕುಳ್ ಕೊಡ್ಲಿಲ್ಲ. ನನ್ನ ಸಗಣಿಯಿಂದ ಹೊಲಕ್ಕೆ ಸಗಣಿ ಬೆಳೆಯೋದು, ಕುಳ್ ಬಡಿಯೋದು, ಮನ್ಯಾಗ ಹೊರೆ ಮಾಡೋದು ಎಲ್ಲ ಹಚ್ಚಿರು. ನಮ್ಮವ್ವ ಹೊಟ್ಟೆಲಿ ಅದಾಳಂದ್ರೂ ನಮ್ಮ ಅವ್ಗ ನನಗೆ ಜೋಳದ ನುಚ್ಚು ಕೊಡ್ತಿದ್ರು. ಅವರು ಬಿಸಿ ಬಿಸಿ ರೊಟ್ಟಿ ಎಲ್ಲ ತಿಂತಿದ್ರು. ನಮಗೆ ಮಾಡಿರ ಕೊಡ್ತಿರ್ಕಿಲ್ಲ, ನಮ್ಮ ಕಡೆನ ಮಾಡಿಸಿ ಮುಚ್ಚಿ ತಿಂತಿದ್ರು. ನಾವೇನಾರ ತಗೊಳಕ್ ಹೋದ್ರ ಬಡಿತಿದ್ರು, ಕೈಯಾಗಿನ ಕಿತ್ಕೊಂಡು ಹೊಡಿತಿದ್ರು ನಮ್ಮ ಅವ್ವನ. ನನ್ನ ನಮ್ಮ ಅಪ್ಪನ ಮುಂದೆ ಹೇಳಕೋರ ನಮ್ಮ ಅಪ್ಪ ಅವ್ರ ಮಾತ ಕೇಳ್ತಿದ್ದ, ನಮ್ಮ ಮಾತೇನು ಕೇಳ್ತಿರ್ಕಿಲ್ಲ. ಇವರೆಲ್ಲರೂ ಸೇರಿ ನಮ್ಗೆ ಭಾಳ ಕಾಟ ಕೊಟ್ಟಾರ್ರಿ. ನಾವು ಇಲ್ಲಿ ಇರಂಗಿಲ್ರಿ. ನಮ್ಮವ್ವ ನಾವು ಊರಾಗ ಆರಾಮಿದ್ವಿ. ನಮ್ಮಪ್ಪ ಮೋಸ ಮಾಡಿ ಕರ್ಕೊಂಬಂದಾನ. ನಮ್ಮಪ್ಪನ ನಮಗೆ ಜೋಡಿ ಕಳಿಸ್ಬೇಡ್ರಿ, ನಮ್ಮವ್ವ ನಾನು ಇರ್ತೇವಿ, ನಮ್ಮನ್ನ ಬಿಟ್ಬಿಡ್ರಿ.
ಅಲ್ಲಿ ಹೋಗು ತುಡು ಸುಳಿ ಮಗನ, ಆ ಹುಡುಗಿ ಇಷ್ಟೆಲ್ಲ ನೊಂದು ಹೇಳಾಕತ್ತತಿ, ಇಷ್ಟೆಲ್ಲ ಕಾಟ ಕೊಟ್ಟು ನೀನು ಸ್ವಂತ ಕಟ್ಕೊಂಡು ಹೆಂಡತಿ ನೀನು ಬಿಟ್ಟು ಎಲ್ಲರ ಹೋಗತ್ತಾಳನ? ನಿನಗೆ ಬಂಗಾರ ಅಂತ ಮಕ್ಕಳನ್ನ ಹಡ್ದು ಕೊಟ್ಟಾಳ. ನೀ ಮನೆ ಸಂಸಾರನ ಕಷ್ಟನ ಸುಖನ ತೂಗಿಸ್ಕೊಂತ ಹೊಂಟಾಳ. ಯಾರಿಗೂ ಒಂದಿಟ್ಟು ಪಿಟ್ ಅಂದಿಲ್ಲ, ಬರ್ರಂದಿಲ್ಲ, ಇನ್ನೂ ತನ ಬಂದು ನಿಂತು ಒಂದು ಮಾತು ಹೇಳಿಲ್ಲಕಿ. ಆದ್ರೆ ನಿನ್ನ ಮಗಳು ತಡ್ಕೊಳಕ್ ಆಗದ ಸಂಕಟಕ್ಕೆ ಎಲ್ಲ ಹೇಳ್ಬಿಟ್ಟೈತಿ. ಅದನ್ನ ಮತ್ತ ಇದನ್ನ ಸಾಧಿಸ್ಕೊಂತ ಕುಂದಿರ್ತೀಯೋ ಏನು ಕಟ್ಕೊಂಡು ಹೆಂಡತಿ ಮಕ್ಕಳ ಬೇಕು?
ಈಕಿಗೆ ಹೋಗನ್ರಿ, ನನಗೆ ಎರಡು ಗಂಡು ಮಕ್ಳು ಹುಟ್ಟಿದಾವಲ್ಲ, ಅವು ನನಗೆ ಕೊಟ್ಟು ಹೋಗನ್ರಿ.
ಅದಂಗಾಗತ್ತ? ಈಗ ಡೆಲಿವರಿ ಆಗಿದಾವ, ಕಾನೂನು ಪ್ರಕಾರ ಹೋದ್ರ ತಾಯಿ ಹತ್ರನ 12 ವರ್ಷ ಮಕ್ಳು ಇರ್ತಾವ, ಆಮೇಲೆ ತಂದೆ ಹತ್ರ ಬರ್ತಾವ. ಇದೇನಂತೀರ? ಹಿಂಗೆ ಮಾಡಂದ್ರ?
ಇಲ್ಲ, ನಾನು ನನ್ನ ಮಕ್ಕಳ ಸಂಬಂಧಾರು ಈಕೆ ಜೋಡಿ ಹೋಗ್ತೀನಿ. ಹೋಗೋದಾದ್ರೆ ಒಂದು ಮಾತು, ಆಸ್ತಿ ಸಂಬಂಧ ಅವ ಮತ್ತೆ ಇಲ್ಲೇ ಬಂದ ಬರ್ತಾನ. ಎಲ್ಲ ಆಸ್ತಿನೂ ಹೆಂಗೆ ಶಾಂತವು ಹೋಗ್ತೈತಿ ಪಾರವ್ವ?
ಅದು ನಮ್ಮಪ್ಪನ ಆಸ್ತಿ ರೀ, ಮತ್ತೆ ನನಗೆ ಹೋಗದ ಮತ್ತೇನ ಇವಾಗ ಹೋಗತ್ತೇನ್ರಿ?
ಯಾಕ ನಮ್ಮಪ್ಪನ ಆಸ್ತಿನ ತಗೊಂಡು ನಿಮ್ಮಪ್ಪ ಬಂದು ಮಾರ್ಕೊಂಡು ನಮ್ಮ ಅವ್ವನ ಮದುವೆಯಾಗಿ ಇಲ್ಲಿ ಬಂದದಾನ, ಗೊತ್ತೈತನ? ಕೇಳಿ ನಮ್ಮ ಅವ್ವನ. ನೀ ಏನಂತಿ ಪಾರವ್ವ? ಅದು ಇವರ ಮಲ್ಲಪ್ಪನ ಅಪ್ಪನ ಆಸ್ತಿನೋ ಏನು ನಿಮ್ಮ ಆಸ್ತಿನೋ?
ಮಲ್ಲಪ್ಪನ ಅಪ್ಪನ ಆಸ್ತಿನ ರೀ. ನನ್ನ ಹತ್ರ ಗಂಡ ಮಗ ಹುಟ್ಟಂತೇಳಿ ಮಲ್ಲಪ್ಪಂದು ಅಪ್ಪಂದು ಆಸ್ತಿ ಏನೇನಿತ್ತಲ್ಲ ಅದು ನನಗೆ ಬಂತ್ರಿ. ಅದನ್ನ ತೊಗೊಂಬಂದು ನಾ ತವ್ರ ಮನೆಗೆ ಇದ್ನಿ. ಮತ್ತೆ ನೀ ಹುಡುಗಿ ಸಣ್ಣಕ್ಕೆ ಅಕ್ಕಳಲ್ಲ, ಒಬ್ಬಾಕೆ ಅಕ್ಕಳ, ಮುಂದಕ್ಕೆ ಜೀವನ ಭಾಳ ಕಠಿಣ ಐತಿ ಅಂತ ಈಗ ಮಗನ ನೋಡ್ಕೊಳ್ಳೋರು ಯಾರ ಇದ್ರ ಆತು ಅಂತ ಕೆಲಸ ಮದ್ವೆ ಮಾಡಕ್ಕೆ ನಿಂತ್ರಿ. ಆವಾಗ ಈ ಶಾಂತಗಳ ಅಪ್ಪ ಬಂದು ನಾನು ಮದುವೆ ಅಕ್ಕೀನಿ ಮತ್ತು ಮಲ್ಲಪ್ಪನ ನಾನು ನೋಡ್ಕೋತೀನಿ, ಅವನ ಆಸ್ತಿ ಏನೇನೈತಲ್ಲ ಅದನ್ನ ನನಗೆ ಕೊಟ್ಟು ಬಿಡ್ರಿ, ನಾಳೆ ಅವನ ಹೆಸ್ರಿಗೆ ಹಚ್ತೇನೆ ನಾನು ಅಂತಂದ್ರಿ. ಹಾಗಾಗಿ ಹ್ಞೂ ಅಂತ ಮಾಡ್ಕೊಂಡ್ರಿ. ಅದಾದ್ಮೇಲೆ ಆಸ್ತಿನೆಲ್ಲಾನು ಬಡ ಬಡ ಆ ಥರದ್ಲೆ ಗಳಿಸ್ಕೊಂಡು ಎಲ್ಲ ಮಾಡಿ ಮಲ್ಲಪ್ಪನ ಜೀತಕ್ಕೆ ಇಟ್ಕೊಂಡಂಗೆ ಇಟ್ಕೊಂಡು ಎಲ್ಲ ಆಸ್ತಿ ಗಳಿಸ್ಕೊಂಡ್ಮೇಲೆ ಕಲಾವತಿ ಹೆಸರ್ಲೆ ಮತ್ತು ಶಾಂತವನ ಹೆಸರ್ಲೆ ಹಚ್ಚಿರ್ರಿ. ಹಚ್ಚಿ ಮನಿನು ಕಲಾವತಿ ಶಾಂತವನ ಹೆಸರ್ಲೆ ಮಾಡಿ ಹೋದರ್ರಿ. ಪಂಚಾಯತ್ಯಾಗ ಹೋಗಿ ನೋಡೋಣ, ಅವ್ರಿಬ್ಬರ ಹೆಸರ್ಲೇನೆ ಐತ್ರಿ. ಅದಕ್ಕೆ ನಮ್ಮ ಮಲ್ಲಪ್ಪ ಮಗಳನ್ನ ಕೊಟ್ರೆ ಆಸ್ತಿ ಸಿಗ್ತತಲ್ಲ ಅಂತ ಅವ ಇತ್ತು ಬಂದ. ಶಾಂತವ್ವ ಅಲ್ಲಿ ಊರಾಗ ಮಲ್ಲಪ್ಪಗ ತವ್ರ ಮನ್ಯಾಗ ಹೆಂಡತಿ ತವ್ರ ಮನ್ಯಾಗ ಜಾಗ ಕೊಟ್ಟಿರ್ರಿ, ಅದನ್ನ ಮನೆ ಕಟ್ಕೊಂಡಿದ್ದ, ಅದು ಸಿಗ್ತತಲ್ಲ ಈಕಿದು ಅಂತೇಳಿ ಈಕಿ ಆಕೆ ಮಗಳನ್ನ ಮದುವೆ ಮಾಡ್ಕೊಂಡ್ರಿ. ಇದೆಲ್ಲ ಆಸ್ತಿ ಸಂಬಂಧ ರೀ, ನಮ್ದೇನು ಇಲ್ರಿ ಗೌಡ್ರ, ನಮ್ದೇನು ಇಲ್ರಿ ನಡಕ.
ನೋಡಿದ್ರನ ಗೌಡ್ರ, ಇವ್ರದ್ದು ಇಷ್ಟು ಹಾಕನಾತಿ ಬುದ್ಧಿ ಐತ್ರಿ. ಏನಂತೀರೀಗ?
ನೋಡು ಶಾಂತವ, ಐತಿ ಇಲ್ಲ ನಂಗಿಲ್ಲ. ನಿಮ್ಮಪ್ಪ ಸಾಯವ ಸತ್ತೋದ ಏನು, ಈಗ ನಿಮ್ಮ ಅವ್ವನ ನೋಡ್ಕೋಬೇಕಾಗಿದ್ದು ನಿಂದ. ಹಂಗಾಗಿ ನಿಂದ ಏನೈತಿ ಆಸ್ತಿ ಅದು ನೀ ತಗೋ. ಮತ್ತು ಮನಿ ಏನೈತಿ ಅದನ್ನ ನೀವೇ ಇಟ್ಕೋರಿ. ಹೊಲ ಏನೈತಲ್ಲ ಅದನ್ನ ಅರ್ಧ ಮಲ್ಲಪ್ಪಗೆ ಹಚ್ರಿ, ಅರ್ಧ ನೀವು ಇಟ್ಕೋರಿ. ಮತ್ತೆ ಯಾಕಂತ ಹೇಳಕತ್ತಂತ ಕೇಳು. ಮಲ್ಲಪ್ಪಗ ಮತ್ತು ಅವ ಇಲ್ಲಿ ಕಷ್ಟಪಟ್ಟು ದುಡ್ದಾನ ಮಾಡಿದಾನ. ಎಷ್ಟು ಎಕರೆ ಹೊಲ ಐತಿ ನಿಮ್ದು?
8 ಎಕರೆ ಹೊಲ ಐತ್ರಿ ಗೌಡ್ರ.
ಹಾಂ, ಮಲ್ಲಪ್ಪಗ 4 ಎಕರೆ ಹೊಲ ಕೊಡ್ರಿ, ನೀವು 4 ಎಕರೆ ಇಟ್ಕೋರಿ. ಈ ಮನಿ ನೀನ ಇಟ್ಕೋರಿ ಶಾಂತವ, ನಿಮ್ಮ ಅವ್ವನ್ನ ಅದ್ರಾಗ ನೋಡ್ಕೊಂತ ಹೋಗ್ರಿ.
ನೀವು ಹೇಳಿದ್ದು ಬರೋಬ್ಬರ ಐತಿ ಗೌಡ್ರ. ಹೊಲ ಮತ್ತು 8 ಎಕರೆ ಐತಲ್ಲ, ಅದು ಮಲ್ಲಪ್ಪಗೆ ಅರ್ಧ ಹೋಗ್ಲಿ ಮತ್ತು ಶಾಂತವ್ಗ ಅರ್ಧ ಹೋಗ್ಲಿ. ಮನಿ ಏನೈತಿ ಶಾಂತವ ಹೆಣ್ಣಂಗೆ ಸಕ್ಕಳ, ಆಕಿ ಕಟ್ಕೊಳಕ್ಕಾಗಲ್ಲ, ತಾಯಿನೂ ನೋಡ್ಕೋತಾಳ. ಆಕೆಗೆ ಮನಿ ಇರಲಿ, ಯಾಕಂದ್ರೆ ಮಲ್ಲಪ್ಪಗ ಊರಾಗ ಮನಿ ಐತಿ, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಅಲ್ಲಿ ಇರಲಿ. ಇನ್ನು ಮುಂದೆ ಮಲ್ಲಪ್ಪ ಇಲ್ಲಿ ಬರ್ದಂಗ, ಇವರು ಅಲ್ಲಿ ಹೋಗ್ದಂಗ. ಇದೇನಾರ ನಮ್ಗೆ ವಿಷಯ ಗೊತ್ತಾತಂದ್ರೆ ಮತ್ತು ನಾವು ಕಾನೂನು ಪ್ರಕಾರ ಕ್ರಮ ತಗೋಬೇಕಾಗತ್ತೆ. ಈಗ ಪುಟ್ಟಲಕ್ಷ್ಮಿಗೆ ವಿಚ್ಛೇದನ ಕೊಡಿಸ್ಬೇಕು. ಎಲ್ಲ ಮುಖಂಡರು ಕಾಗದ ಪತ್ರಕ್ಕೆ ಸಹಿ ಮಾಡ್ರಿ, ಅದನ್ನ ನಾನು ಕೋರ್ಟಿಗೆ ಒಪ್ಪಿಸ್ತೇನೆ. ಇನ್ನು ಮುಂದೆ ಶಾಂತವನ್ನ ಮಗ್ ರಾಜಗ ಮತ್ತು ಪುಟ್ಟಲಕ್ಷ್ಮಿಗೆ ಏನು ಸಂಬಂಧ ಇರೋದಿಲ್ಲ. ಪುಟ್ಟಲಕ್ಷ್ಮಿನ ಎಲ್ಲಾದ್ರೂ ಕೊಟ್ಟು ಮದುವೆ ಮಾಡಕ್ಕೆ ಅವಕಾಶ ಇರ್ತೈತಿ, ಅದು 18 ವರ್ಷ ಆದ್ಮೇಲೆ. ಮೇಡಮ್ ಅವ್ರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ, ಭಾಳ ಉಪಕಾರ ಆತು. ಶಾರದಾ, ಏನು ಚಿಂತೆ ಮಾಡ್ಬೇಡ.
ಹಾಂ, ಬಡ ಬಡ ಹಾಳಿ ತೊಗೊಂಬರ್ರಿ.
ಲಾಯರ್ ಸಾಹೇಬ್ರ, ಪೇಪರ್ ಕೊಡಿ.
ಮೇಡಮ್ ಅವ್ರ, ಇವು ಪೇಪರ್ ತಗೊಳ್ರಿ.
ಹಾಂ, ಎಲ್ಲರೂ ಸಹಿ ಮಾಡ್ರಿ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಪೇಪರ್ಗೆ ಸಹಿ ಮಾಡಿ ಪುಟ್ಲಕ್ಷ್ಮಿಗೆ ಮತ್ತು ರಾಜುಗ ವಿಚ್ಛೇದನ ಕೊಡಿಸಿ ಮತ್ತು ಶಾರದನ ಜೀವನ ಮತ್ತು ಮಲ್ಲಪ್ಪನ ಜೀವನನ ಸರಿ ಮಾಡ್ತಾರೆ. ಎಲ್ಲರೂ ಹಿರಿಯರು ಮುಖಂಡರು ಸೇರಿ ಒಂದು ಮಾಡಿ ಪುಟ್ಟಲಕ್ಷ್ಮಿ ಜೀವನನ ಉಳಿಸಿದ್ರು. ಇದು ನಿಮ್ಮ ಕತೆ ಹಿಂಗೆ ಅನಿಸ್ತು? ಇದು ನಿಜ ಜೀವನದಲ್ಲಂತ ನಡೆದಂಥ ಘಟನೆ. ಕೆಲವ್ರು ಅಂದರು ಡಾಕ್ಟ್ರು ನಿಜ ಜೀವನದಲ್ಲಿ ಇಷ್ಟೆಲ್ಲ ಮಾತಾಡ್ತಾರಂತ. ಒಬ್ಬೊಬ್ರು ಒಳ್ಳೆ ಡಾಕ್ಟ್ರ್ ಇರ್ತಾರ ಅಲ್ರಿ, ಕೆಟ್ಟ ಡಾಕ್ಟ್ರ್ ಅಷ್ಟೇ ಇರ್ತಾರ. ನಾವು ಕಠೋರವಾಗಿ ಮಾತಾಡೋದ್ರಿಂದ ನಿಮ್ಗೆ ಸಿಟ್ಟಾಗ ಬರ್ತೈತಿ. ಏನಂದ್ರೆ ಒಬ್ಬರು ಒಳ್ಳೆ ಡಾಕ್ಟ್ರ್ ಇರ್ತಾರೆ, ಕೆಟ್ಟ ಡಾಕ್ಟ್ರ್ ಇರ್ತಾರೆ. ಒಬ್ಬೊಬ್ರು ಒಳ್ಳೆಯವ್ರನ್ನ ನೋಡಿ ದೇವರು ಒಳ್ಳೆ ಡಾಕ್ಟ್ರನ್ನ ದೇವ್ರ ಥರ ಕಳ್ಸಿರ್ತಾನೆ. ಇದೆಲ್ಲ ನಿಜ ಜೀವನದಲ್ಲಿ ನಡೆದಂಥ ಘಟನೆ, ಇದೆಲ್ಲ ಆಗಿರುವಂಥ ಘಟನೆ. ಇದು ವಿಚ್ಛೇದನ ಬೇರೆ ಥರ ಆಗಿರುತ್ತೆ, ನಾವು ಈ ಥರ ತೋರಿಸಿದ್ದೀನಿ. ಯಾಕಂದ್ರೆ ನನಗೆ ಅದೇ ಥರ ರಿಯಲ್ ಆಗಿ ರಿಯಾಲಿಟಿ ಕೊಡೋಕ್ಕಾಗಲ್ಲ, ಹಾಗಾಗಿ ಇದನ್ನು ಈ ಥರ ತೋರಿಸಿದ್ದೀನಿ ಅಷ್ಟೇ. ಎಲ್ಲ ಮುಖಂಡರು ಸೇರಿ ಹಿರಿಯರು ಸೇರಿ ವಿಚ್ಛೇದನ ಕೊಡಿಸಿರ್ತಾರೆ, ಅದೇ ಥರ ನಾನು ಈ ರೀತಿಯಲ್ಲಿ ಕೊಡಿಸಿದ್ದೀನಿ. ಇದೇನಾದರೂ ನಿಮ್ಗೆ ತಪ್ಪು ಅನಿಸಿದ್ರೆ ನನಗೇನು ಮಾಡೋಕ್ಕಾಗಲ್ಲ, ಇರೋ ಹಂಗೆ ನಾನು ಮಾಡಿದ್ದೀನಿ. ಯಾಕಂದರೆ ಇದು ವಿಚ್ಛೇದನ ತೊಗೊಂಡಾದ್ಮೇಲೆ ಪುಟ್ಟಲಕ್ಷ್ಮಿಗೆ ಎರಡನೇ ಮದುವೆ ಆಗುತ್ತೆ. ಎರಡನೇ ಮದುವೆಗೆ ಹೆಂಗೆ ಗಂಡ ಸಿಗ್ತಾನೆ ಅನ್ನೋದನ್ನ ಮುಂದೆ ನೋಡಿ. ಇದೆಲ್ಲ ಆದಮೇಲೆ ಪುಟ್ಟಲಕ್ಷ್ಮಿ ಮದುವೆ ಆಗಿ ಫ್ರೆಂಡ್ಸ್, ಇನ್ನು ಮುಂದೆ ಇದು ಎಪಿಸೋಡ್ 20 ವರ್ಷದ ನಂತರ ಅಂತ ಬರುತ್ತೆ. ಯಾಕಂದ್ರೆ ಇಷ್ಟು ಸಾಕು ಶಾರದಾನ್ ಕಷ್ಟ ನೋಡಿದ್ದು. ಮುಂದಿನ ಮಕ್ಕಳದಿಂದ ಹೇಗೆ ಶಾರದಾ ಇದಾಗ್ತಾರ ಅನ್ನೋದನ್ನ ನೋಡಿ. ಯಾಕಂದ್ರೆ ಅಷ್ಟ್ಲಗು ಪುಟ್ಟಲಕ್ಷ್ಮಿನೂ ದೊಡ್ಡಕ್ಕಾಗಿರ್ತಾಳ ಹಂಗ. ಮತ್ತು ಯಾರಾಕಿ ಪುಟ್ಟಕ್ಕನು ಮಾನಸಿ ಅಂತ ಇರ್ತಾಳಲ್ಲ ಶಾರದಾನ್ ತಂಗಿ, ಆಕಿನೂ ಹಾಡೋದು, ಆಕಿಗೂ ಒಂದು ಮಗು ಆಗಿರುತ್ತೆ. ಆಕಿ ಗಂಡನೇ ಬಂದಿರೋಲ್ಲ. ಹಂಗನ ದೇವನು ಒಂದು ಮದುವೆ ಆಗಿರ್ತಾನ. ಅದೆಲ್ಲಾನು ಮುಂದೆ ಕಥೆಲಿ ತೋರಿಸ್ತೀವಿ. ಆ ಕಥೆಯಲ್ಲಿ ಪಾರ್ವತಿ ಮತ್ತು ಶಾಂತ ಇರೋದಿಲ್ಲ. ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅವ್ರ ಕತೆ. ಇನ್ನು ಮುಂದಿರೋದು ಶಾರದಾನ ಮಕ್ಕಳ ಜೀವನದ ಕತೆ.